ಭಾರತದ ಇತಿಹಾಸವನ್ನು ಹಿಂದೆ ನೋಡಿದಾಗ ಗುರುಕುಲ ಪದ್ಧತಿ ನಂಬಲ್ಲಿತ್ತು.
Gurukula system of education alone can bring back our Indian culture.
ಈಗೇನು ಯುವ ಪೀಳಿಗೆ ಪ್ರಾರಂಭ ಆಗ್ತದಲ್ಲ, ಆ ಮಕ್ಕಳಲ್ಲಿ ಧರ್ಮವನ್ನು ಗಟ್ಟಿ ಮಾಡುವಂಥ ಗುರುಕುಲಗಳು ಆಗಬೇಕಾಗಿದೆ.
State board, C B S C board, I C S C ಬೋರ್ಡೇ ತಗೊಳ್ಬೇಕು ವಿನಃ ಗುರುಕುಲ ಮಾಡಲಿಕ್ಕೆ ಸ್ವತಂತ್ರ ಇಲ್ಲ.
ಭಾರತದ ಇತಿಹಾಸವನ್ನು ಹಿಂದೆ ನೋಡಿದಾಗ ಗುರುಕುಲ ಪದ್ಧತಿ ನಂಬಲ್ಲಿತ್ತು. ಆ ಗುರುಕುಲಗಳನ್ನು ತೆಗೆದ್ರು. ಇಸಾಯಿಗಳು ನಮ್ಮ ಮೇಲೆ ದಾಳಿ ಮಾಡಿ ಇಸಾಯಿ ಸ್ಕೂಲ್ಗಳನ್ನು ಮಾಡಿದರು. ಆ ನಂತರ ಅದು ಇಸಾಯಿ ಸ್ಕೂಲ್ ಹೋಗಿ ಸ್ಕೂಲ್ ಆಯಿತು. ನಮ್ಮ ಗುರುಕುಲ ಹೋತು. ನಮ್ಮ ಧರ್ಮದ ಇತಿಹಾಸ, ನಮ್ಮ ಧರ್ಮದ ಚಿಂತನೆಗಳು ಅದರ ಹಿಂದೆ ಹೋಗಿ ಈಗೆಲ್ಲ ಕಾನ್ವೆಂಟ್ ಸ್ಕೂಲ್ನಲ್ಲಿ ಏನಾಗ್ಬಿಟ್ಟಾವ ಅಂದ್ರೆ ಹುಡುಗರಿಗೆ ಧರ್ಮದ ಬಗ್ಗೆ ಗೊತ್ತಿಲ್ಲ. ಅದಕ್ಕೆಲ್ಲ ಸ್ವಾಮೀಜಿಯವರು, ಎಲ್ಲ ಸಂತರು ನಾವು ಊರು ಕೇರಿಗಳಲ್ಲಿ ತಿರುಗಾಡಬೇಕು.
ಇವತ್ತು ನಾವು ಮಾಡಬೇಕಾದ ಅತಿ ಮುಖ್ಯ ಸಾಧನೆ ಇಷ್ಟೇ. Gurukula system of education alone can bring back our Indian culture. ಈ ಗುರುಕುಲ ಶಿಕ್ಷಣ ಪದ್ಧತಿ ಮಾತ್ರ ನಮ್ಮ ಸನಾತನ ಧರ್ಮವನ್ನು ಉಳಿಸಬಲ್ಲದು.
ಹಿಂದೆ ಆಗಿದ್ದನ್ನು ನಾವು ಬಹಳ ಚಿಂತೆ ಮಾಡೋದು ಬೇಡ. ಮುಂದೆ ನಮ್ಮ ಮಕ್ಕಳದಾರಲ್ಲ, ಈಗೇನು ಯುವ ಪೀಳಿಗೆ ಪ್ರಾರಂಭ ಆಗ್ತದಲ್ಲ, ಆ ಮಕ್ಕಳಲ್ಲಿ ಧರ್ಮವನ್ನು ಗಟ್ಟಿ ಮಾಡುವಂಥ ಗುರುಕುಲಗಳು ಆಗಬೇಕಾಗಿದೆ. ಅವು ಒಳ್ಳೆಯ ಆಚಾರ ವಿಚಾರ, ಧರ್ಮ, ದೇಶ, ಭಕ್ತಿ ಅನ್ನೋಂಥದ್ದು ಅವರಲ್ಲಿ ಮೂಡಿಸುವಂಥ ಕಾರ್ಯ ಇವತ್ತು ಮಠದಿಂದ ಆಗಬೇಕಾಗಿದೆ. ಈಗೂ ಆಗ್ತಾವ, ಇನ್ನು ಮುಂದೆ ಆಗಬೇಕಾದಂಥದ್ದು. ಆದರೆ ಈ ಸಾಮರಸ್ಯ, ಈ ಮತಾಂತರ ನಿಂದಿರಲಿಕ್ಕೆ ಸಾಧ್ಯ ಇದೆ. ಒಬ್ಬ ರೈತ ಹೊಲವನ್ನು ಬಿತ್ತಿ ಬರ್ತಾನೆ. ಬಿತ್ತಿ ಬಂದಾಗ ತನ್ನ ಬೇಲಿಯನ್ನು ತಾನು ಹಾಕೋತಾನೆ. ಬೆಳೆ ಬೆಳೆ ಹಾಳಾಗಬಾರ್ದಂತ ತಗೊಂಡು ತಾನು ಬೇಲಿ ಹಾಕೋತಾನೆ. ಹಾಗೆ ನಮ್ಮ ಧರ್ಮವನ್ನು ಹಾಳಾಗಬಾರ್ದಂದ್ರೆ ನಾವೆಲ್ಲರೂ ಬೇಲಿ ಹಾಕ್ಕೊಂಡು ನಾವು ರಕ್ಷಣೆ ಮಾಡಬೇಕಾದದ್ದು ನಾವೆಲ್ಲ ಸ್ವಾಮೀಜಿಯವರ ಕರ್ತವ್ಯ ಇದೆ ಅನ್ನೋಂಥದ್ದು ಇಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಇವತ್ತು ನಮ್ಮ ದೇಶದಲ್ಲಿ ಗುರುಕುಲ ಮಾಡ್ತಕ್ಕಂಥ ಸ್ವತಂತ್ರ ನಮಗಿಲ್ಲ. ವೇದ ಪಾಠಶಾಲೆ ಮಾಡ್ಬೋದು. ವೇದ ಪಾಠಶಾಲೆ ಮಾಡಿ ಅಂದ್ರೆ ಯಜ್ಞೋಪವೀತ ಧಾರಣೆ ಮಾಡಿದವ್ರಿಗೆ ಮಾತ್ರ ವೇದಗಳನ್ನು ಹೇಳ್ಕೊಡ್ಬೋದು. ಅರ್ಥಾತ್ ಎಲ್ಲಾ ಜನಾಂಗದವ್ರಿಗೂ ನಾನು ಹೇಳ್ಕೊಡ್ತೀನಪ್ಪ, ಏನಾದ್ರು ಒಂದು ಸಂಸ್ಕಾರ ಹೇಳ್ಕೊಡ್ತೀನಿ, ಹೆಣ್ಮಕ್ಳನ್ನು ತಗೊಂಡು ಹೇಳ್ಕೊಡ್ತೀನಿ ಅಂದ್ರೆ ಸ್ವತಂತ್ರ ಇಲ್ಲ. ಬೋರ್ಡ್ ತಗೊಳ್ಳಿ, state board, C B S C board, I C S C ಬೋರ್ಡೇ ತಗೊಳ್ಬೇಕು ವಿನಃ ಗುರುಕುಲ ಮಾಡಲಿಕ್ಕೆ ಸ್ವತಂತ್ರ ಇಲ್ಲ. ನಾನು ಭಾಳ ವರ್ಷಗಳಿಂದ ಪ್ರಯತ್ನ ಪಟ್ಬಿಟ್ಟಿದ್ದೀನಿ. ಭಾರತೀಯ ಶಿಕ್ಷಣ ಮಂಡಲ ಜೊತೆಗೂ ಮಾತಾಡ್ತೀನಿ, ಭಾಳಷ್ಟು ಪ್ರಯತ್ನ ಮಾತಾಡಿದ್ದೀನಿ. ನಾವೇನಾದ್ರು ಗುರುಕುಲ ಮಾಡಿದ್ರೆ ತೊಗೊಂಡೋಗಿ ಕೇಸ್ ಬಿಟ್ ಮಾಡ್ತಾರೆ. ನಮ್ಮ ಹತ್ರ ಬಂದವ್ರು ಹೇಳ್ತಾರೆ, ಬಿ ಯುಗಳು ಡಿ ಪಿ ಹೇಳ್ತಾರೆ, ಗುರುಜಿ ನೀವು ಮಾಡಬೇಡಿ, ಮಾಡಿದ್ರೆ ನೋಟಿಸ್ ಕೊಡಬೇಕಾಗತ್ತೆ ಅಂತಾರೆ. ಇದು ನಮ್ದು ಹೀನಾಯ ಪರಿಸ್ಥಿತಿ. ಅಂದ್ರೆ ಸ್ವತಂತ್ರವಾಗಿ ಮಾಡೋ ಹಾಗಿಲ್ಲ. ಭಾಳಷ್ಟು ಸಂಘ ಸಂಸ್ಥೆಗಳು ಹೇಳ್ತು ನಮಗೆ, ನೀವು ಗುರುಕುಲ ಮಾಡೋದಾದ್ರೆ ಬೋರ್ಡ್ ಹಾಕಬೇಡಿ, ಹಾಗೆ ನಡೆಸಿ. ಇದು ಯಾ ಹೇಳಿತಾನ ಇದು? ನೀವು ಗುರುಕುಲಗಳು ಮಾಡಿದ್ರೆ ಪಾರ್ಕಲ್ಲಿ ಮಾಡಿ, ಮರದ ಕೆಳಗೆ ಮಾಡಿ, ಯಾ ಹೇಳಿತಾನ? ನಾವೆಲ್ಲ ಚಿಕ್ಕದಾಗಿ ಆಲೋಚನೆ ಮಾಡ್ತಿದೀವಿ. convent ಅವ್ರು ಗಲ್ಲಿ ಗಲ್ಲಿ ಕಾನ್ವೆಂಟ್ಗಳು ಕಟ್ತಾರೆ, ನಾವ್ಯಾಕೆ ಧೈರ್ಯವಾಗಿ ಗುರುಕುಲ ನಡೆಸ್ಲಿಕ್ಕೆ ಆಗೋದಿಲ್ಲ? ಆಗೋದಿಲ್ಲ. ಕಾನೂನಲ್ಲಿ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಗುರುಕುಲ ಆಗಬೇಕು ಅಂತಂದ್ರೆ ಕಾನೂನಿನ ಬೆಂಬಲ ಬೇಕು. ಆ ಕಾನೂನು ಸಾಧು ಸಂತರ ಕೈಯಲ್ಲೇ ಇರಬೇಕು.